ಅಗ್ರಿಟೆಕ್ ಇಂಡಿಯಾ ಹಾಗೂ ಉಗುಂಟು ಕಾನ್ಸೋಷನ್ ಅಂದರೆ ಉಬ್ಂಟು ಒಕ್ಕೂಟ ಒಂದು ಮಹಿಳಾ ಉದ್ಯಮದಾರ ಸಂಸ್ಥೆ ನಾವು ಇಬ್ಬರು ಜೊತೆಗೆ ಮಹಿಳೆಯರು ಮತ್ತು ಬೇರೆ ಅವರು ಆಗ್ರಿಟೆಕ್ ಬಿಸ್ನೆಸ್ ಅಲ್ಲಿ ಇರುವವ್ರಿಗೆ ಒಂದು ಆಗಸ್ಟ್ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಬಿ ಐ ಸಿಯಲ್ಲಿ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ ಇಲ್ಲಿ ಬೇರೆಯವ್ರಿಗೆ ಬಿಟ್ಟು ಮಹಿಳಾ ಉದ್ಯಮದಾರರು ಸಹ ಅಲ್ಲಿ ಬರ್ತಾರೆ ಅವ್ರು ಏನೇನು ಪದಾರ್ಥಗಳು ಮಾಡ್ತಾ ಇದ್ದಾರೆ ಉತ್ಪಾದನೆ ಮಾಡ್ತಾ ಇದ್ದಾರೆ ಅಲ್ಲಿ ಅವ್ರಿಗೆ ಮಾರಾಟ ಮಾಡಲಿಕ್ಕೆ ಒಂದು ಅವಕಾಶ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರುವ ಬಯರ್ಸ್ ಜೊತೆ ಒಂದು ಚರ್ಚೆ ಮಾಡಿ ಅವ್ರಿಗೆ ಒಂದು ಪ್ರಚಾರ ಮಾಡಲಿಕ್ಕೆ ಅಥವಾ ಬಿಸ್ನೆಸ್ ಸಿಕ್ಲಿಕ್ಕೆ ಒಂದು ಅವಕಾಶ ಇದೆ ಅದೇ ಜೊತೆಗೆ ಅಲ್ಲಿ ಒಂದು ಅವತ್ತು ವಿಮೆನ್ ಇನ್ ಬಿಸ್ನೆಸ್ ಅನ್ನೋದು ಒಂದು ಒಂದು ಅದು ಸೆಮಿನಾರ್ ಸಹ ಇದೆ ಮಹಿಳೆಯರಿಗೆ ಒಂದು ಅವಾರ್ಡ್ಸ್ ಕೊಡುವ ಸಂದರ್ಭ ಇದೆ ಈ ರೀತಿ ಮಹಿಳೆಯರು ಕರ್ನಾಟಕ ರಾಜ್ಯದಲ್ಲಿರುವ ಮಹಿಳೆಯರು ಸಣ್ಣ ಮತ್ತು ದೊಡ್ಡ ಗ್ರಾಮದಲ್ಲಿರುವ ಪಟ್ಟಣದಲ್ಲಿರುವ ಹೆಣ್ಮಕ್ಕಳು ಅವರಿಗೆ ಬಿಸ್ನೆಸ್ಗೆ ಅಪ್ಸ್ಕೇಲ್ ಅವ್ರ ಬಿಸ್ನೆಸ್ ಅಪ್ಸ್ಕೇಲ್ ಮಾಡಲಿಕ್ಕೆ ಅವ್ರ ಬಿಸ್ನೆಸ್ಸಲ್ಲಿ ಅವ್ರಿಗೆ ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಏನು ಹೇಳೋದು ಹೆಚ್ಚಿನ ಸಂ ರೀತಿಯಲ್ಲಿ ಅವರಿಗೆ ಅವರ ದುಡ್ಡು ಬರೋ ಒಂದು ಅವಕಾಶ ಇಲ್ಲಿ ಸಿಗ್ತದೆ ದುಡ್ಡೇ ಅಲ್ಲ ಅವರು ಏನಂದರೆ ಟೆಕ್ನಾಲಜಿ ಏನಿದೆ ಇಡೀ ದೇಶದಲ್ಲಿ ಏನೇನು ಮೆಷಿನರಿ ಇದೆ ಏನೇನು ಟೆಕ್ನಾಲಜಿ ಇದೆ ಯಾವ ರೀತಿ ಅವ್ರ ಬಿಸ್ನೆಸ್ ಬೆಳಿಬೋದು ಅಂತ ನೋಡಲಿಕ್ಕೆ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ ಎಲ್ಲ ಬೇರೆ ದೇಶದಿಂದ ಬರುವ ಜನರ ಜೊತೆ ಮಾತಾಡೋದು ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ಚರ್ಚೆ ಮಾಡೋದು ಇದೆಲ್ಲ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಈ ಎಕ್ಸಿಬಿಷನ್ಗೆ ಬರಬೇಕು ತಾವು ಭಾಗವಹಿಸೋದು ಅವಶ್ಯಕತೆ ಇಲ್ಲ ಅವರು ಬಂದು ನೋಡ್ಬೋದು ಇಡೀ ಬ್ಯಾಂಗ್ಳೂರಲ್ಲಿರೋ ಜನರ ಸಂಖ್ಯೆ ಎಲ್ಲ ಬಂದು ಏನೇನು ನಡೀತಾ ಇದೆ ಆಗ್ರಿ ಬಿಸ್ನೆಸ್ಸು ಫ್ಲೋರಿಕಲ್ಚರು ಮತ್ತು ಡೈರಿ ಬಿಸ್ನೆಸ್ಸು ಈ ಮತ್ತು ಹೈನುಗಾರಿಕೆ ಆಮೇಲೆ ರಾಗಿ ಪ್ರೊಡಕ್ಷನಲ್ಲಿ ಇದು ಎಲ್ಲ ನೋಡಲಿಕ್ಕೆ ನೋಡಲಿಕ್ಕೆ ಬರಲಿಕ್ಕೆ ಒಂದು ಒಳ್ಳೆಯ ಅವಕಾಶ ತಾವೆಲ್ಲರೂ ದಯವಿಟ್ಟು ಬರಬೇಕು ಅಂತ ನಾನು ಮನವಿ ಮಾಡಿಕೊಡ್ತೀನಿ